10 ನಿಮಿಷದಲ್ಲಿ ಹತ್ತಿರ ಬರುವ ನೀರು ನಮ್ಮ ಆಪಾದಕ್ಕೆ ಕಾರಣವಾಯಿತೇ? ಹೇಳು ಹುಚ್ಚೇಶ್ವರ, ಹೇಳು. ಬೆಳೆ ತುಂಬಿರುವ ನಿಂತಿರ ಪೈರು ನೀರು ಪಾಲವಾಯಿತೆ. ಶ್ರೀ ಹುಚ್ಚೇಶ್ವರ, ಏನು ಮಾಡಲಿ ತಂದೆ, ನಾನು ಏನು ಮಾಡಲಿ ಹೇಳಪ್ಪ ತಂದೆ. ಕಣ್ಣು ತುಂಬ ನೋಡಿ ಹರಿಸಿದ ನಿನ್ನ ಹೊರದ ಹಸ್ತ ನಮ್ಮ ವಂಶದ ಮೇಲಿದ್ದರು ನಮ್ಮ ಪಾಪದ ಪೈರು ನೀರು ಪಾಲು ಐತೆ. ಹೇಳು ತಂದೆ ಹುಚ್ಚೇಶ್ವರ, ಹೇಳು. ಈಗ ಏನು ಮಾಡಲಿ? ಮಳೆ ಬೆಳೆ ಎಂದು ಚೀರ್ಯಾಡಿ ರೇಗಾಡಲಿ, ತುಂಬಿ ಹರಿತಿರುವ ಈ ಗಂಗಾ ಮಾತೆ ಒಡಲಿಗೆ ನನ್ನ ಪ್ರಾಣ ಕೊಡಲೇನ ಹುಚ್ಚೇಶ್ವರ, ಹೇಳು ತಂದೆ, ಹೇಳು.
ಅಳ್ಬೇಡಿ ಸ್ವಾಮಿ, ಅಳ್ಬೇಡಿ. ಪ್ರಾರಬ್ಧ ತಕ್ಕಂತೆ ಅದೇನಾಗಬೇಕು ಅದಾಗ್ಲೇಬೇಕು. ನೋಡಿ ಸ್ವಾಮಿ, ಕುಸ್ತಿಯಲ್ಲಿ ಈಜಿದ ಮಗ ಮನೆಗೆ ಬಂದಲ್ಲ ಅಂತ ಅದ್ ನೋಡಿ ಸಂತೋಷ ಪಡೆಯಿರಿ ಸ್ವಾಮಿ, ಸಂತೋಷ ಪಡೆಯಿರಿ.
ಎಂಥ ಗಂಡು ಮಾತು ನಾಡಿರಿ ಸೀತಾ. ಈ ನೀನು ಆಡಿದ ನುಡಿಗೆ ಒಣಗಿದು ಬಣ ಚಿಗುರಿತು, ಬತ್ತಿದ ಕೆರೆ ತುಂಬಿತು, ನನ್ನ ಒಡಲಿಗೆ ಹತ್ತಿದ ಉರಿ ನಂದು ಹೋಯಿತು. ಉಂಬಳಿಸಿ ಬರುವ ದುಃಖ ನಗುವಿನ ಮಲ್ಲಿಗಾಯಿತು ಸೀತಾ, ನಗುವಿನ ಮಲ್ಲಿಗಾಯಿತು. ಸೋದರ ಸೋದರ ಬಾ, ನೀನು ಯಾವ ಕಾರಣಕ್ಕೆ ಹೆದರಬೇಡ. ಗುರು ಎಂಬ ಅರಿವಿ ಬೆಳಕಿನಲ್ಲಿ ಈಜಿ ಬದುಕೋಣ ಬಾ. ನಾನು ಒಂದಿಗೆ ನೀನು ಒಬ್ಬಿದ್ದರೆ ಸಾಕು, ಇಂಥ ಸಾವಿರ ಕಷ್ಟಗಳು ಬಂದರೂ ಎದುರಿಸಿ ಬದುಕೋಣ.
ಅಣ್ಣ, ನಿಮ್ಮಂತ ಪವಿತ್ರ ಹೃದಯದ ಅಣ್ಣ ಅತ್ತಿಗರ ವರದ ಹಸ್ತ ಸದಾ ನನ್ನ ಮಸ್ತಕದ ಮೇಲಿರುವಾಗ ನಾನೇ ಕೆದರಲಣ್ಣ, ನಾನೇ ಕೆದರಲಿ. ಇದೆಲ್ಲ ಪ್ರಕೃತಿಯ ವಿಕೋಪ. ಇದಕ್ಕೆ ನಮ್ಮ ಬೆಳೆ ನಾಶವಾಯಿತು. ದನಕರಗಳು ಅಂಬಾ ಅಂಬಾ ಅಂತ ತೇಲಿದವು. ಆದರೆ ನಾನು ಪ್ರೀತಿಯಿಂದ ಉಂಡದ್ದೇ ಉಣಸಿ ತಿಂದದ್ದನ್ನೇ ತಿಳಿಸಿ ಬೆಳೆಸಿದ ರಾಮ ಲಕ್ಷ್ಮಣ ಎಂಬ ನನ್ನ ಟಗರುಗಳು ನೀರು ಪಾಲಾದವಣ್ಣ, ನೀರು ಪಾಲಾದವು.
ನಾನು ಎಷ್ಟೇ 1 ಕಿಲೋಮೀಟರ್ ಇರುವವರು ಈಜು ಹೋದರು ಅವುಗಳು ನನ್ನ ಕೈಗೆ ಸಿಗಲೇ ಇಲ್ಲಣ್ಣ, ಸಿಗಲೇ ಇಲ್ಲ. ಈ ದುಃಖದ ಕಿಚ್ಚನ್ನು ಅರಗಿಸಿಕೊಳ್ಳುವುದು ನನ್ನಿಂದ ಸಾಧ್ಯವಾಗುತ್ತಿಲ್ಲವನ್ನ, ಸಾಧ್ಯವಾಗುತ್ತಿಲ್ಲ. ಅಂದಾಗ ಧಿಕ್ಕಾರವಿರಲಿ ಈ ಪ್ರಕೃತಿಯ ವಿಕೋಪಕ್ಕೆ.
ಮೈದ್ನ, ಅಳ್ಬೇಡಪ್ಪ. ಗಂಡ ಆದ ನಿನ್ನ ಹೆಸರಿಗೆ ತಕ್ಕಂತೆ ನೀನು ಇರಬೇಕು. ನೀನು ಯಾರು ಗೊತ್ತೇ? ವೀರ ಅವತಾರ, ಬಜರಂಗಿ ಅವತಾರ.
ನಮಸ್ಕಾರ ಯಜಮಾನ್ರಿ, ನಮಸ್ಕಾರ.
ನಮಸ್ಕಾರ.
ನೀರು ನಿಮ್ಮ ಮನೆ ಹತ್ರ ಬಂದಿದೆ, ಬೇಗನೆ ಮನೆ ಖಾಲಿ ಮಾಡ್ರಿ.
ಹೌದ್ರಿ, ಈ ಮನಿ ಖಾಲಿ ಮಾಡಬೇಕ್ರಿ. ಹಾಗಾದ್ರೆ ಸಾಹೇಬ್ರ, ನಾವ್ ಇರೋದು ಎಲ್ಲಿ ಸಾಹೇಬ್ರೆ, ಎಲ್ಲಿ?
ಹೌದಪ್ಪ, ಡ್ಯಾಮ್ ಹೊಡೆಯುವ ಸಂಭವ ಇದೆ. ಈಗೆಲ್ಲ ನೀವು ಪ್ರಾಣ ಉಳಿಸ್ಕೋದು ಮುಖ್ಯ. ಬೇಗನೆ ಹೊರಗೆ ನಡ್ರಿ.
ಆಯ್ತು.
ಕೆರಿಮಡಿಯಲ್ಲಿ ನಿಮಗೂನು ಜಾಗ ಖರೀದಿ ಮಾಡಿದಾರೆ, ಅಲ್ಲಿ ಹೋಗಿ ಇರ್ರಿ.
ಆಯ್ತು ಸರ್, ಆಯ್ತು, ಹೋಗುತ್ತೇವ್ರಿ. ಸುಧಾಕರ್.
ನಗುತೈತಿ ದೈವ ಅಳುತೈತಿ ಜೀವವಿಲ್ಲಿ, ನಗುತೈತಿ ದೈವ ಅಳುತೈತಿ ಜೀವವಿಲ್ಲಿ, ವಿಧಿಯಾಟ ಕಂಡೋರ್ಯಾರು ಮಾನವ, ವಿಧಿಯಾಟ ಕಂಡೋರ್ಯಾರು ಮಾನವ. ನಗುತೈತಿ ದೈವಲ್ಲಿ, ಅಳುತೈತಿ ಜೀವದಲ್ಲಿ, ನಗುತೈತಿ ದೈವಲ್ಲಿ, ಅಳುತೈತಿ ಜೀವದಲ್ಲಿ, ವಿಧಿಯಾಟ ಕಂಡೋರ್ಯಾರು ಮಾನವ, ವಿಧಿಯಾಟ ಕಂಡೋರ್ಯಾರು ಮಾನವ.